ಸರ್, ಮುಡಾ ಕೇಸ್ನಲ್ಲಿ ಈಗ ಏನು ಸಿದ್ದರಾಮಯ್ಯರ ಪ್ರಕರಣ ಬಂದಾಗ ಏನೋ ಇವತ್ತೊಂದು ಬಾ Mysore ಮಿತ್ರದಲ್ಲಿ ಏನೋ ಒಂದು ಆರ್ಟಿಕಲ್ ನೋಡಿದೆ ನಾನು. ಉದೇಶ್ ಅವರು ಹೇಳಿದೆ ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು ಏನೋ ಹೇಳ್ತಾ ಇದ್ದಾರೆ. ಅದು ಉದೇಶ್ ಅವರು ಹೇಳಿದಾರೋ ಬಿಟ್ಟರೋ ಗೊತ್ತೇ, ಒಂದು ಆರ್ಟಿಕಲ್ ಅಂತೂ ನೋಡಿದೆ. ಸರ್, ಇಲ್ಲಿ ಈಗ ನಟೇಶ್ ಅವ್ರ ವಿಚಾರಣೆ ಬಾಕಿ ಇದೆ, ದಿನೇಶ್ ಅವ್ರ ವಿಚಾರಣೆ ಬಾಕಿ ಇದೆ ಅಂತ ಹೇಳ್ತಾರೆ. ಸರ್, ಅದಕ್ಕಿಂತ ಮುಖ್ಯವಾಗಿ ಸಬ್ ರಿಜಿಸ್ಟ್ರನ್ನ ವಿಚಾರಣೆ ಮಾಡಬೇಕು, ಅಧಿಕಾರಿಗಳ ವಿಚಾರಣೆ ಆಗಬೇಕು, ಮತ್ತು ತಹಸೀಲ್ದಾರ್ ವಿಚಾರಣೆ ಮಾಡಬೇಕಾಗತ್ತೆ. ಮತ್ತು ಸಿದ್ದರಾಮಯ್ಯವ್ರ ಪಾತ್ರ ಏನೂ ಇಲ್ಲ ಇದರೊಳಗೆ ಅಂತ ಏನೋ ಹೇಳ್ತಾ ಇದ್ದಾರಲ್ವಾ. ಸಿ ಟಿ ಕುಮಾರ್ ಯಾರು? ಕುಮಾರ್ ಯಾರು? ದಿನೇಶ್ ಕುಮಾರ್, ಎಸ್ ಜಿ ದಿನೇಶ್ ಕುಮಾರ್ ಯಾರು? ಸಿದ್ದರಾಮಯ್ಯವರು ಪಿ ಎನೇ ಇರೋದ್ರಿಂದ ಅವನನ್ನೂ ಸಹ ವಿಚಾರಣೆ ಗುರಿಪಡಿಸ್ಬೇಕು. ಇದರೊಳಗೆ ದಿನೇಶ್ ಅವ್ರ ವಿಚಾರಣೆ ಬಾಕಿ ಇದೆ, ದಿನೇಶ್ ಅವ್ರ ಪಾತ್ರ ಇಲ್ಲ ಇದರಲ್ಲಿ. ನಟೇಶ್ ಅವ್ರ ವಿಚಾರಣೆ ಬಾಕಿ ಇದೆ, ನಟೇಶ್ ಅವ್ರು ಮಾಡಬೇಕಾಗತ್ತೆ. ಮತ್ತು ಹಾಗೆ ತಹಸೀಲ್ದಾರು ಯಾರು ಇವಾಗ ತಹಸೀಲ್ದಾರ್ ಕಚೇರಿನಲ್ಲಿ ಆ ಭೂಮಾಲೀಕ ಏನಾದೆ ಸಾವಿರ ರೂಪಾಯಿಗೆ ಅಡಮಾನ ಇಟ್ಟಿದ್ದಾನೆ, ರಿಲೀಸ್ ಆಗಿಲ್ಲ ಇವತ್ತವರೆಗೂ, ಅದ್ರ ಬಗ್ಗೆನೂ ವಿಚಾರಣೆ ಆಗಬೇಕು. ಮತ್ತು ಅಲ್ಲಿಂದ ನೆಕ್ಸ್ಟು ಇವರು ಎರಳಿ ಪಿ ಎಲ್ ಡಿ ಬ್ಯಾಂಕಲ್ಲಿ ನಾಲ್ಕು ಸಾವಿರದ ಐನೂರು ರೂಪಾಯಿಗೋ ನಾಲ್ಕು ಸಾವಿರದ ಏಳ್ನೂರು ರೂಪಾಯಿ ಅಡಮಾನ ಇಟ್ಟಿದ್ದಾರೆ. ಆ ಒಂದು ಆಸ್ತಿನ ಅದು ಬಿಡುಗಡೆ ಆಗಿಲ್ಲ ಇನ್ನವ, ಹಕ್ಕು ಖುಲಾಸೆ ಆಗಬೇಕು, ಅಲ್ಲಿ ಬಿಡುಗಡೆ ಆಗಬೇಕು. ಬಿಡುಗಡೆ ಆಗದೆ ಇರೋದು ಅಲ್ಲಿ ಹಣ ಯಾರು ಕೊಡ್ತಾರೆ, ಅದನ್ನು ವಿಚಾರಣೆ ಮಾಡಬೇಕಾಗತ್ತೆ. ಇನ್ನೂ ಹಲವಾರು ಇದೆ ವಿಚಾರಣೆ ಮಾಡೋದು. ಈಗ ತಕ್ಷಣ ಅವನು ಕುಮಾರನೂ ಸಹ ವಿಚಾರಣೆಗೊಳಪಡ್ತಾರೆ. ಈ ಹಿಂದೆ ಯಾರು ಮೀಟಿಂಗಲ್ಲಿಟ್ಟು ಹಂಡ್ರೆಡ್ ಪರ್ಸೆಂಟ್ ಏನು ನೂರಕ್ಕೆ ನೂರು ನಾನು ಆಸ್ತಿ ಇದನ್ನು ಕೊಡ್ತೀನಿ, ಜಮೀನು ಕೊಡೋಕ್ಕೆ ನಮ್ಮ ಹತ್ರ ಜಮೀನಿಲ್ಲ, ಜಮೀನು ಕೊಡೋಕ್ಕೆ ನಿರ್ಣಯ ತಗೋತಾರಲ್ಲ ಪ್ರಾಧಿಕಾರದಲ್ಲಿ, ಆ ಪ್ರಾಧಿಕಾರದಲ್ಲಿದ್ದಂತಹ ಸಚಿ ಯಾರು ನಿರ್ಣಯ ತಗೊಂಡ್ರು ನಿರ್ಣಯ ತಗೊಂಡವ್ರನ್ನೂ ಸಹ ವಿಚಾರಣೆ ಮಾಡಬೇಕಾಗತ್ತೆ. ಇನ್ನೂ ಹಲವಾರು ವಿಚಾರಣೆ ಬಾಕಿ ಇದೆ. ಲೋಕಾಯುಕ್ತದರಂತೂ ಮಾಡಲ್ಲ, ಯಾಕೆಂದರೆ ಅವನ್ಯಾರೋ ಸುಬ್ರಹ್ಮಣ್ಯೇಶ್ವರ ಮಾಡ್ತಾರೆ ಅಂತ ಹೇಳಿದ್ರೆ ಸುಬ್ರಹ್ಮಣ್ಯೇಶ್ವರ ಮಾಡಲ್ಲ, ಅವನು ಬಿ ರಿಪೋರ್ಟ್ ಹಾಕೋಕ್ಕೆ ಸಿದ್ಧತೆ ಮಾಡ್ತಾ ಇದ್ದಾನೆ. ಅವನ ಮೇಲೆ ಇ ಡಿಯಿಂದ ವಿಚಾರಣೆ ಆಗ್ಬೋದು ಅಂತ ನನಗೆ ಅನ್ನಿಸ್ತದೆ.